10 ರೂಪಾಯಿಗೆ ಏನ್ ಕೊಡ್ತಾರೆ ಹೇಳಿ ಸರ್? ಒಂದು ಕಪ್ ಚಾ ಕೊಡಲ್ಲ. ಹಸ್ತ್ ಬಂದವರಿಗೂ ಈ ಫ್ರೀ ಊಟ ಇದ್ದಂಗ ಇದು. 10 ರೂಪಾಯಿ ಒಬ್ರ ಬಲ್ಲಿ ರೊಕ್ಕ ಇರ್ತಾವ, ಒಬ್ರ ಬಲ್ಲಿ ರೊಕ್ಕ ಇರಲ್ಲ. 10 ರೂಪಾಯಿ ಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಟೇಸ್ಟ್ ನೋಡ.
ಜನ 10 ರೂಪಾಯಲ್ಲಿ ಊಟ ಮಾಡಕತ್ತೀವಿ ಅಂತ ಒಂದು ಖುಷಿ ಪಟ್ರ ಸರ್. ಎಲ್ಲರೂ ಚೆನ್ನಾಗಿ ಊಟ ಮಾಡಿ ಅಂತ ಹೇಳಿ ಊಟ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ನಮ್ಗೆ ಹೆಲ್ಪ್ ಆಗಿದೆ. ದವಾಖಾನಿಯಿಂದ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಹೋಗೋರಿಗೆ ಎಲ್ಲರೂ ಪ್ರತಿಯೊಬ್ರು ಬೆಳಗ್ಗೆ ಬಂದು ನಾಷ್ಟ ಮಾಡ್ತಾರ, ಮಧ್ಯಾಹ್ನ ಅವ್ರ ಟೈಮ್ ಊಟ ಮಾಡಿ ಹೋಗ್ತಾರೆ. ಎಲ್ಲರೂ ಖುಷಿ ವ್ಯಕ್ತಪಡಿಸ್ತಾರೆ.
ಬೇರೆ ಕಡೆಯಿಂದ ಬಂದವರಿಗೆ ಏನು ಅನುಕೂಲ ಆಗತ್ತ. ರಾತ್ರಿ ಮಟ್ಟ 8 ಗಂಟೆ ಮಟ್ಟ ತೆಗೆದಿರ್ತಾರೆ. ಪೇಷಂಟ್ಸ್ ಯೂಸ್ ಆಗತ್ತ. ಉಳ್ಕಾದವ್ರಿಗೆ ಹೊರಗಡೆ ಎಲ್ಲ ಹೆಚ್ಚಿಗೆ ರೇಟ್ ಇರುತ್ತೆ. ಇದು 10 ರೂಪಾಯಿದಾಗ ಸಿಗತ್ತೆಲ್ಲ, ಈಸಿ ಆಗತ್ತೆ ಎಲ್ಲ.
ಮತ್ತೆ ಎಲ್ಲರೂ ಬಡವರು ಉಳ್ಳಾಗತ್ತೀವಿ, ಶ್ರೀಮಂತರು ಉಳ್ಳಾಗತ್ತೀವಿ.
ಮತ್ತ 5-10 ರೂಪಾಯಿದಾಗ ಏನೂ ಬರುದಿಲ್ಲ ಸರ್. ಸರ್ವಸಾಮಾನ್ಯ ಚಾ 7 ರೂಪಾಯಿ ಚಾ ಆಗ್ಯದ ಸರ್. ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಒಳ್ಳೆ ಸರ್. ಪರವಾಗಿಲ್ಲ, ಇದೇ ಮುಂದುವರಿಬೇಕು ಸರ್ ನಮ್ಮ ದೇಶ.
ಮುಂಜಾನೆ ಇಡ್ಲಿ ಸಾಂಬಾರು, ಮತ್ತ ಮಾರ್ನಿಂಗ್ ಮತ್ತು ಅನ್ನ ಸಾಂಬಾರು, ಮತ್ತ ಮಧ್ಯಾಹ್ನ ಒಳಗು ಅನ್ನ ಸಾಂಬಾರು.
ಆತ್ಮೀಯ ವೀಕ್ಷಕರಿಗೆ ನ್ಯೂಸ್ ಸ್ಪೀಡ್ ಪೋಸ್ಟ್ಗೆ ಸ್ವಾಗತ. ನಾನು ಸಂಗಮೇಶ್ ಟಿಕ್ಕಿ. ನಾವಿವತ್ತು ಸಿಂದಗಿಯಲ್ಲಿ ಹೊಸದಾಗಿ ಪ್ರಾರಂಭಗೊಂಡಂತ indira ಕ್ಯಾಂಟೀನ್ ಅಲ್ಲಿ ಇದ್ದೀವಿ. ಈ indira ಕ್ಯಾಂಟೀನ್ ಅನ್ನ ವೈಶಿಷ್ಟ್ಯತೆ ಮತ್ತು ಇಲ್ಲಿನ ಜನರ ಪ್ರತಿಕ್ರಿಯೆ ಹೇಗಿದೆ ಅಂತೇಳಿ ನಾನು ನಿಮಗೆ ನೇರವಾಗಿ ತೋರಿಸ್ಕೊಂಡು ಹೋಗ್ತೀನಿ, ಬನ್ನಿ. ನೀವು ನೋಡ್ತಾ ಇದ್ದೀರಿ, ಇದು ಇಂದಿರಾ ಗಾಂಧಿ ಕ್ಯಾಂಟೀನ್ಗೆ ನಾನು ಎಂಟ್ರೆನ್ಸ್ ಆದಾಗ ತುಂಬಾನೇ ಜನ ಬಂದಿದ್ದಾರೆ. ಇಲ್ಲಿ ತುಂಬಾನೇ ಸಾರ್ವಜನಿಕರು ಬಂದಿದ್ದಾರೆ. ಇದು ಇಂದಿರಾ ಗಾಂಧಿ ಕ್ಯಾಂಟೀನ್ ಅನ್ನ ಮಾನ್ಯ ಜನ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು ಬಡವರಿಗೆ, ದೀನ ದಲಿತರಿಗೆ ಮತ್ತು ಯಾರು ಅಶಿಕ್ಷಿತರಿರ್ತಾರೆ ಅವರಿಗೆ ಸಹಾಯವಾಗ್ಲಿ ಅಂತೇಳಿ 10 ರೂಪಾಯಿಗೆ ಒಂದು ಊಟ. ಮತ್ತೊಮ್ಮೆ ನಾನು ರಿಪಿಟೇಷನ್ ಮಾಡ್ತೇನೆ, 10 ರೂಪಾಯಿಗೆ ಒಂದು ಊಟ ಅಂದ್ರೆ ಇದರಿಂದ ಹಸಿವು ಮುಕ್ತ ಕರ್ನಾಟಕವನ್ನ ನಾವು ನಿರ್ಮಾಣ ಮಾಡಬಹುದು ಎಂಬಂತ ಮಹತ್ವಾಕಾಂಕ್ಷಿ ಯೋಜನೆ ಇದು. ಈ ಇಂದಿರಾ ಕ್ಯಾಂಟೀನ್ ನೀವು ನೋಡ್ತಾ ಇದ್ರಿ ಎಲ್ಲ, ನೀವೆಲ್ಲ ನೋಡ್ತಾ ಇದ್ರಿ, ಇಲ್ಲೆಲ್ಲ ಸಾರ್ವಜನಿಕರು ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಊಟ ಮಾಡ್ತಾ ಇದ್ರಿ. ಅಮ್ಮ ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವಿ.
ತಮ್ಮೂರಿ?
ಹಿಕ್ಕೊಂಡ್.
ಇಲ್ಲಿ ಇಂದಿರಾ ಕ್ಯಾಂಟೀನ್ ಅಲ್ಲಿ ಊಟ ಮಾಡ್ತಿದ್ರಲ್ಲ, ಹೇಗಿದೆ ಇದು?
ಚಲೋ ಅದ.
ಮತ್ತೆ ಇದು 10 ರೂಪಾಯಲ್ಲಿ ಊಟ ಕೊಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಇದ್ರ ಬಗ್ಗೆ ಚಲೋ ಅನ್ಸದ್ರ ನಮ್ಗ.
ಹಾ ರೀ.
ಚಲೋ ಆದ್ರಿ.
ಹಾ ರೀ.
ಚಲೋ ಆದ್ರಿ.
ಚಲೋ ಅದ್ರಿ. ಹಾ ರೀ. 10 ರೂಪಾಯಿ ಊಟ ಕೊಡೋದ್ರಿಂದ ಸಹಾಯ ಆಗುತ್ತೆ ಏನ್ರಿ, ಹೆಂಗ್ರಿ?
ಆಗಿರಲ್ಲ.
ಹಾ ರೀ.
ಆಗಿರಲ್ಲ, ಮತ್ತೆ ನಾ ಏನ್ ಆಗ್ಬೇಕು?
ಇನ್ನೂ ಸಹಾಯ ಆಗ್ಯದ್ರಿ. ಹಾ ರೀ.
ಚಲೋ ಆಗ್ಯದ ಅಂತ ಹೇಳಿದ್ರಿ, ನಾವು ಬಂದೇವ್ರಿ.
ಹಾ ರೀ.
10 ರೂಪಾಯಿ ಊಟ ರೀ.
ಹಾ ರೀ.
ಕೊಟ್ಟಾರಿ.
ಹಾ ರೀ. ಇದು ಚಲೋ ಅದ್ರಿ ಹೆಂಗ್ರಿ?
ಚಲೋ ಅದ್ರಿ.
ಹಾ ರೀ. ಮತ್ತ ಉಪ್ಪ ಗಿಪ್ಪ ಖಾರ ಗೀರ ಎಲ್ಲಾ ಚಲೋ ಅದಲ್ರಿ?
ಚಲೋ ಅದ್ರಿ, ಚಲೋ ಅದ್ರಿ.
ಚಲೋ ಅದ್ರಿ. ವೀಕ್ಷಕರೇ, ಇಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಕೂಡ ಕ್ಯಾಂಟೀನ್ಗೆ ಆಗಮಿಸಿದ್ದಾರೆ. ಅವರು ಕೂಡ ಇಲ್ಲಿ ತಮ್ಮ ಮಧ್ಯಾಹ್ನದ ಉಪಹಾರವನ್ನ ಊಟವನ್ನ ಸೇವಿಸಿದ್ರೆ ಅವ್ರು ಏನ್ ಹೇಳ್ತಾರೆ ಕೇಳೋ. ಸರ್ ನಮಸ್ಕಾರ ಸರ್.
ಊಟ ಚಲೋ ಇದೆ ಸರ್.
ಸರ್, ಇಂದಿರಾ ಕ್ಯಾಂಟೀನ್ ಊಟ ಚೆನ್ನಾಗಿದೆ?
ಚೆನ್ನಾಗಿದೆ.
10 ರೂಪಾಯಿಗೆ ಒಂದು ಊಟ ಸರ್, ಇದು ಯಾವ ರೀತಿ ಸಹಾಯ ಆಗುತ್ತೆ?
ಎಲ್ಲ ಪೇಷಂಟ್ ಯೂಸ್ ಆಗುತ್ತೆ. ಬೇರೆ ಕಡೆಯಿಂದ ಬಂದವರಿಗೆ ಏನು ಅನುಕೂಲ ಆಗತ್ತ. ರಾತ್ರಿ ಮಟ್ಟ 8 ಗಂಟೆ ಮಟ್ಟ ತೆಗೆದಿರ್ತಾರೆ. ಪೇಷಂಟ್ಸ್ ಯೂಸ್ ಆಗತ್ತೆ. ಉಳ್ಕಾದವ್ರಿಗೆ ಹೊರಗಡೆ ಎಲ್ಲ ಹೆಚ್ಚಿಗೆ ರೇಟ್ ಇರುತ್ತೆ. ಇದು 10 ರೂಪಾಯಿದಾಗ ಸಿಗತ್ತೆಲ್ಲ, ಈಸಿ ಆಗತ್ತೆ ಎಲ್ಲ.
ವೀಕ್ಷಕರೇ, ಸ್ವತಃ ಇದು ಏನಾಯ್ತಂದ್ರೆ ಇಲ್ಲಿ ಹತ್ರ ಸರ್ಕಾರಿ ಆಸ್ಪತ್ರೆ ಇರೋದ್ರಿಂದ ಇಲ್ಲಿ ನಾನಾ ಕಡೆಯಿಂದ ತಾಲೂಕಿನಾದ್ಯಂತ ಪೇಷಂಟ್ ಬರ್ತಾರೆ, ಅವರಿಗೆಲ್ಲ ತುಂಬಾ ಸಹಾಯ ಆಗ್ತದೆ ಅಂತ ಹೇಳ್ತಾರೆ. ಮತ್ತೆ ನಾನು ಮಾತಾಡ್ಕೊಂಡು ಹೋಗ್ತೇನೆ. ಸರ್ ನಮಸ್ಕಾರ ಸರ್. ಸರ್, ಇದು 10 ರೂಪಾಯಿ ಊಟ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ?
ಒಳ್ಳೇದು ಸರ್. ಸರಿ ಸರ್.
ಯಾವ ರೀತಿ ಸರಿ, ಯಾವ ರೀತಿ?
10 ರೂಪಾಯಿಗೆ ಏನ್ ಕೊಡ್ತಾರೆ ಹೇಳಿ ಸರ್? ಒಂದ್ ಕಪ್ ಚಾ ಕೊಡಲ್ಲ. ಹಸ್ತ್ ಬಂದವರಿಗೂ ಈ ಫ್ರೀ ಊಟ ಇದ್ದಂಗ ಇದು. 10 ರೂಪಾಯಿ ಒಬ್ರ ಬಲ್ಲಿ ರೊಕ್ಕ ಇರ್ತಾವ, ಒಬ್ರ ಬಲ್ಲಿ ರೊಕ್ಕ ಇರಲ್ಲ. 10 ರೂಪಾಯಿ ಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡಿ ಹೋಗುದು. ಟೇಸ್ಟ್ ನೋಡ.
ಊಟ ಉಪ್ಪು ಹುಳಿ ಖಾರ ಎಲ್ಲ ಇದೆಯಲ್ಲ?
ಎಲ್ಲ ಟೇಸ್ಟ್ ಅದ. ಸಖತ್ತಾಗಿದೆ.
ತಮ್ಮ ಸರ್, ತಾವು ಯಾವೂರಿಂದ?
ನಾವು ಬಂದಾದವ್ರಿ.
ಬಂದವ್ರಿ. ಓಕೆ, ಹಾಗೆ ನಾನು ಮಾತಾಡ್ಸಿ ಹೋಗ್ತೇನೆ ಬನ್ನಿ. ಕಾಕರ ನಮಸ್ಕಾರ ರೀ. 10 ರೂಪಾಯಿ ಊಟ ಹೇಗಿದೆ ರೀ ಕಾಕರ?
ಚಲೋ ಅದ್ರಿ ಊಟ.
ಹಾ ರೀ.
ಊಟ ಚಲೋ ಅದ್ರಿ.
ಈ ತರ ಯೋಜನೆ ಮಾಡಿದ್ದು ಬಡವರಿಗೆ ಎಷ್ಟು ಸಹಾಯ ಆಗುತ್ತೆ?
ಚಲೋ ಅದ್ರಿ ಇದು ಬಡವ್ರಿಗೆ. ಮತ್ತೆ ಎಲ್ಲರೂ ಬಡವರು ಉಳ್ಳಾಗತ್ತೀವಿ, ಶ್ರೀಮಂತರು ಉಳ್ಳಾಗತ್ತೀವಿ. ಊಟ ಸಿಗ್ತದ, ಚಲೋ ಅದ್ರಿ ಊಟ.
ಓಕೆ, ಇದಿಷ್ಟು ಸಾರ್ವಜನಿಕರು ತುಂಬಾ ಉತ್ತಮ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಮೇಡಮ್.
ನಮಸ್ತೆ ಸರ್.
ಹಾಕಿ ಹಾಕಿ. ಮೇಡಮ್, ತಮ್ಮ ಹೆಸರು?
ನಮ್ಮ ಹೆಸರು ರೇಣುಕಾ. ರೇಣುಕಾ.
ಇಲ್ಲಿ ಸಿಂದಗಿಗೆ ಇಂದಿರಾ ಕ್ಯಾಂಟೀನ್ಗೆ ದಿನನಿತ್ಯ ಎಷ್ಟು ಜನ ಬರ್ತಾ ಇದ್ದಾರೆ ಮೇಡಮ್?
300 ಮ್ಯಾಗಡೆ ಬರ್ತಾ ಇದೆ ಸರ್. ಬೆಳಗ್ಗೆ 300, ಸಾಯಂಕಾಲ 300, ಮಧ್ಯಾಹ್ನ 300.
ಬೆಳಗ್ಗೆ ನಾಷ್ಟ ಮತ್ತು ಮಧ್ಯಾಹ್ನ ಊಟ ಮತ್ತು ಸಂಜೆ ಊಟಕ್ಕೆ ಏನೇನ್ ಇರ್ತದೆ?
ಮುಂಜಾನೆ ಇಡ್ಲಿ ಸಾಂಬಾರು, ಮತ್ತ ಮಾರ್ನಿಂಗ್ ಮತ್ತು ಅನ್ನ ಸಾಂಬಾರು, ಮತ್ತ ಮಧ್ಯಾಹ್ನ ಒಳಗು ಅನ್ನ ಸಾಂಬಾರು.
ಅಂದ್ರೆ ಜನರ ರೆಸ್ಪಾನ್ಸ್ ಹೇಗಿದೆ?
ಸರಿಯಾಗಿ ಐತ್ರಿ ಸರ್.
ಅಂದ್ರೆ ಒಂದು ದಿನಕ್ಕೆ ಇಷ್ಟೇ ಪ್ಲೇಟ್ ಮಾಡ್ಬೇಕು ಅಥವಾ ಇಷ್ಟೇ ಜನರಿಗೆ ಊಟ ಹಾಕ್ಬೇಕಂತ ಹೇಳಿ ಏನಾದ್ರು ಇದೆ?
ಹಾ ಸರ್, ರೂಲ್ಸ್ ಆಗೈತ್ರಿ. 300 ಜನ ಸೇರಿದ್ರ ಅಲ್ಲಿಗೆ ಕ್ಲೋಸ್ ಮಾಡತ್ ಅಂದಾರಿ. ನಾವ್ ಜರ ಪಬ್ಲಿಕ್ ಆಲೇತ 360 ಮ್ಯಾಗ್ ಮಾಡಾಕತ್ತೀವ್ರಿ ಸರ್. ಮಧ್ಯಾಹ್ನ 340, ಬೆಳಗ್ಗೆ 360, ಸಾಯಂಕಾಲ ಅಷ್ಟೇ 100, 120 ಆಲಾಗತ್ತದ್ರಿ ಸರ್.
ಊಟ ಚೆನ್ನಾಗಿಲ್ಲ, ಅದು ಇಲ್ಲ ಅಂತ ಏನಾದ್ರು ಕಂಪ್ಲೇಂಟ್ ಬಂದಿದೆ ರೀ?
ಏನು ಬಂದೇ ಇಲ್ರಿ ಸರ್, ಎಲ್ಲಾ ಸರಿಯಾಗಿ ಅದೈತೆ ಬಂದೈತ್ರಿ.
ಮತ್ತೆ ಸಾಯಂಕಾಲದ ವೇಳೆಯಲ್ಲಿ?
ಸಾಯಂಕಾಲ ಅಷ್ಟೇ 50, 60 ಮಂದಿ ಇಷ್ಟೇ ಬಂದ್ ಹೋಗಾಕತ್ತದ್ರಿ ಸರ್. ಸಾಯಂಕಾಲ ಯಾರು ಜಾಸ್ತಿ ಬರಂಗಿಲ್ಲ.
ಇದು ಬೆಳಗ್ಗೆ ಎಷ್ಟು ಗಂಟೆ ಓಪನ್ ಆಗುತ್ತೆ, ಮಧ್ಯಾಹ್ನ ಎಷ್ಟು ಗಂಟೆ ಓಪನ್ ಆಗುತ್ತೆ, ಸಂಜೆ ಎಷ್ಟು ಗಂಟೆ ಓಪನ್ ಆಗುತ್ತೆ?
ಬೆಳಗ್ಗೆ ಸರ್ 8 ಗಂಟೆಗೆ ಓಪನ್ ಆಗುತ್ತೆ, ಮಧ್ಯಾಹ್ನ 1:30ರಿಂದ 3:30 ಗಂಟೆ ತನಕ, ಸಂಜೆ ಸಾಯಂಕಾಲ 6:30ರಿಂದ 8:30 ತನಕ.
ಜನರ ಪ್ರತಿಕ್ರಿಯೆ ಹೇಗಿದೆ?
ಪ್ರತಿಕ್ರಿಯೆ ಎಲ್ಲರೂ ಜನ 10 ರೂಪಾಯಲ್ಲಿ ಊಟ ಮಾಡಕತ್ತೀವಿ ಅಂತ ಒಂದು ಖುಷಿ ಪಟ್ಟರು ಸರ್. ಎಲ್ಲರೂ ಚೆನ್ನಾಗಿ ಊಟ ಮಾಡಿ ಹೇಗೆ ಅಂತೇಳಿ ಊಟ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ನಮ್ಗೆ ಹೆಲ್ಪ್ ಆಗಿದೆ. ದವಾಖಾನೆಯಿಂದ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋರಿಗೆ ಎಲ್ಲರೂ ಪ್ರತಿಯೊಬ್ರು ಬೆಳಗ್ಗೆ ಬಂದು ನಾಷ್ಟ ಮಾಡ್ತಾರ, ಮಧ್ಯಾಹ್ನ ಅವ್ರ ಟೈಮ್ ಊಟ ಮಾಡಿ ಹೋಗ್ತಾರೆ. ಎಲ್ಲರೂ ಖುಷಿ ವ್ಯಕ್ತಪಡಿಸಿ.
ಮತ್ತೆ ಜನರಿಂದ ಏನು ಕಂಪ್ಲೇಂಟ್ಸ್ ಏನೂ ಇಲ್ಲ?
ಯಾರು ಏನ್ ಕಂಪ್ಲೇಂಟ್ಸ್ ಇಲ್ಲ. ನಾವು 2 ದಿನ ಇವತ್ತಿಗೆ ಒಂದ್ ವಾರ ಆಯ್ತು ಸರ್. ನಾವು ಶುಕ್ರವಾರದಿಂದ ಚಾಲು ಮಾಡಿದ್ವಿ. ಜನರು ಎಲ್ಲರೂ ಖುಷಿ ಪಟ್ಟರು.
ಎಷ್ಟು ಜನ ಸಿಬ್ಬಂದಿಗಳಿದ್ದೀರಿ?
5 ಜನ ಇದೀವಿ ಸರ್, 5 ಜನ ಇದೀವಿ.
ಟೈಮಿಂಗ್ಸ್ ಮೇಡಮ್, ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನ್ ಇರುತ್ತೆ?
8ರಿಂದ 10 ಗಂಟೆ ತನಕ.
ಮಧ್ಯಾಹ್ನ?
1:30ರಿಂದ 2:30 ತನಕ.
ಮತ್ತೆ ರಾತ್ರಿ?
6:30ರಿಂದ 8:30 ತನಕ. ಮಂದಿ ಜನ ಜಾಸ್ತಿ ನಮ್ಗ್ ಬರ್ತೀವಿ. ಈಗ ಒಂದ್ 2 ದಿನ ಅಡ್ಗೆ ಮಾಡಿ ವೇಸ್ಟ್ ಆಯ್ತ ಅಂತೇಳಿ ನಾವು ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ವಿ. ಫಸ್ಟ್ 10 ಕೆಜಿ ಮಾಡಿದ್ವಿ, ಅದು ಜನರಿಗೆ ಯಾರು ಬರ್ಲಿಲ್ಲ. ಅಡ್ಗೆ ಇನ್ನು ವೇಸ್ಟ್ ಆಗ್ಬಾರ್ದು ಅಂತೇಳಿ ನಾವು ಸ್ವಲ್ಪ 4 ಕೆಜಿದಷ್ಟು ಮಾಡ್ಕೊ. ಆದ್ರೂ ಸಂಜೆ ಟೈಮ್ 70 ಜನ ಊಟ ಮಾಡ್ತಾರೆ. 60ರಿಂದ 70 ಜನ ಊಟ ಮಾಡಿ ಹೋಗ್ತಾರೆ ಸಂಜೆ ಟೈಮ್.
ಸಾಯಂಕಾಲ ಟೈಮ್.
ನಾವು 8:30ಗೆ ಲಾಸ್ಟ್ ಹೋಗ್ತೀವಿ ಸರ್.
ಮತ್ತೆ ಜನರಿಂದ ಏನಾದ್ರು ಸಮಸ್ಯೆಗಳಾಗ್ತಾ ಇದೆಯಾ? ಇಲ್ಲ.
ಏನೂ ಇಲ್ಲ ಸರ್. ಯಾರು ಕೆಲವೊಂದ್ ಜನ ಹಪ್ಳ ಬೇಕು, ಉಪ್ಪಿನಕಾಯಿ ಬೇಕು, ಈ ತರ ಆ ತರ ಇಲ್ಲ ಅಣ್ಣ ಅಂತೇಳಿ ನಾವು ಹೇಳಿ ಕಳ್ಸಿದ್ದೀವಿ ಸರ್.
ಹಪ್ಪಳ ಉಪ್ಪಿನಕಾಯಿ ಬಿಡ್ತಿದೆ.
ಬೇಡ್ತಾ ಇದಾರೆ ಸರ್. ನಮ್ಮ ಆ ತರ ಇಲ್ಲ ಅಣ್ಣ, ಏನೇನಿದೆ ಅಷ್ಟೇ ಕೊಡ್ತಾ ಇದಾರೆ. ಅಂದ್ರೆ ಸೋಮವಾರಲಿದ್ದ ಎಲ್ಲ ಚಪಾತಿ ಅದು ಏನೇನ್ ಹಾಕ್ಯಾರ ಸ್ಟೇಟ್ಮೆಂಟ್ ಪ್ರಕಾರ ನಮ್ಗ ಅಷ್ಟ್ ನೀವು ಅಡ್ಗೆ ಮಾಡೋದ್ ಗೊತ್ತಲ್ಲ, ಈ ಜನ ಎಷ್ಟಿಟ್ ಬರ್ತಾರತ್ತ. ಈಗ ಬರೀ ಅನ್ನ ಸಾರ ನಾಷ್ಟ ಬೆಳಗಿಂದ ಇಷ್ಟೇ ಹೇಳ್ಯಾರ. ಇಷ್ಟ್ ಮಾಡ್ತಾ ಇದ್ದೀವಿ ಸರ್.
ಬಡವರಿಗೆ ಬಹಳ ಸಹಾಯ ಆಗ್ತದೆ ಸರ್. ಹೇಳ್ಬೇಕಂದ್ರ ಕೆಲವೊಬ್ರು ಹೊಟ್ಟೆ ಇರೋ ದುಡ್ಡು ಇರೋದಿಲ್ಲ, ಅಂತವ್ರಿಗೆಲ್ಲ ಬಹಳ ರೈತರಿಗೆ ಸಹಾಯ ಆಗ್ತದ್ರಿ. ಕೆಲವೊಬ್ರಿಗೆ ಅಂದ್ರೆ ಬಹಳ ಮಂದಿ ರೈತರಿಗೂ ಸಹಾಯ ಆಗ್ತದೆ. ಆರೋಗ್ಯ ಇಲ್ಲಾರ್ದವ್ರು ಬಂದಿರ್ತಾರೆ, ದವಾಖಾನಿಗೆ ಬಂದಿರ್ತಾರೆ, ಅವರಿಗೂ ಸಹಾಯ ಆಗ್ತದ್ರಿ ಬಹಳ. ಕೆಲವೊಂದು ಇಷ್ಟ ಹೇಳ್ಬೇಕಾದ್ರೆ indira canteen ಅಂತ ಬಹಳ ಒಳ್ಳೇದೇ ಅಂತ ಹೇಳ್ಬೋದು.
ಅನುಕೂಲ ಆಗ್ತದೆ ನಮಗ. ಕೆಲಸ ಮಾಡೋ ಮಂದಿಗೆಲ್ಲ ಅನುಕೂಲ ಆಗ್ತದೆ. 10 ರೂಪಾಯಿ ಕಡಿಮೆ ಅಲ್ಲಿ ಮ್ಯಾಗ ಹೋದ್ರ 90 ರೂಪಾಯಿ ಕೊಡ್ತಾರ, ಅನುಕೂಲ ಆಗ್ತದೆ.
indira canteen ಬಹಳ ಅನುಕೂಲ ಅದ. ಯಾಕಂದ್ರೆ ಬಡವರಿಗೆ ಅನುಕೂಲ ಆಗ್ಯದ ಭಯಂಕರ. ಮತ್ತ 5-10 ರೂಪಾಯಿದಾಗ ಏನೂ ಬರುದಿಲ್ಲ ಸರ್. ಸರ್ವಸಾಮಾನ್ಯ ಚಾ 7 ರೂಪಾಯಿ ಚಾ ಆಗ್ಯದ ಸರ್. ಅದಕ್ಕ ಒಂದ್ ಸ್ವಲ್ಪ ಇದ್ದವರು ಬರ್ತಾರ, ಇರ್ಲಾರ್ದವ್ರು ಬರ್ತಾರ. ಇದು ಬಡವರಿಗೆ ಆದಷ್ಟು ಮತ್ತೆ ಇರ್ಲಿ, ಎಲ್ಲರೂ ಬರ್ಲಿ. ಅದಕ್ಕೆ ಏನದ ಕಡಿಮೆ ಒಳಗ ತಂದ್ಕೂಡ್ಲೆ ಒಳ್ಳೆ ಅನುಕೂಲ ಆಗ್ಯದ ಸರ್. ಈ ಸದ್ಯ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲಾನು ಚೆನ್ನಾಗ್ಯದ ಸರ್. ಇದೇ ನಮನಿ ಮುಂದುವರ್ಕೊಂಡು ಹೋಗ್ಬೇಕಂತ ನನ್ನ ಅನಿಸಿಕೆ. ಕೊನೆದಂದ್ರೆ ಜನರು ಎಲ್ಲರೂ ನಮ್ಮಂತ ಮೂಢನಂಬಿಕೆ ಇದ್ದವ್ರು ಬರ್ತಾರೆ. ಏನಂತ ಉಪ್ಪಿನಕಾಯಿ ಅಂತ ಕೇಳ್ತಾರ, ಹಪ್ಪಳ ಅಂತ ಕೇಳ್ತಾರ, ಏನೇನೋ ಕೇಳ್ತಾರ. ಯಾಕಂದ್ರೆ ಮಂಗಳೂರಾಗ ನಾವು ಇದ್ದು ತಿಂದು ಬಂದವ್ರು ಅದೀವಿ, ಕೇಳ್ತಾರ. ಅದಕ್ಕೆ ಇವ್ರು ಒಂದ್ ಜರ ಸಿಡುಕ್ ಮಾಡ್ಕೋಬಾರ್ದು, ಸ್ಪಂದಿಸ್ಬೇಕು ಸರ್. ಮತ್ತೊಂದ್ ಏನಿಲ್ಲ, ಹೇಳ್ಬೇಕು ಇಲ್ರಿ ಅವಾಗ ಏನ ಅನುಕೂಲ ಕೊಟ್ಟಿಲ್ಲ, ಅನುಕೂಲ ಕೊಟ್ರೆ ಕೊಡ್ತೀವಿ, ಅದಕ್ಕೆ ಈಗಾಗ್ಲೇ ಇದು ಅದತ್ತ. ಆದ್ರ ಎಲ್ಲ ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಒಳ್ಳೆ ಸರ್, ಪರವಾಗಿಲ್ಲ, ಇದೇ ಮುಂದುವರಿಬೇಕು ಸರ್ ನಮ್ಮ ಅನಿಸಿಕೆ ಇಷ್ಟೇ ಸರ್.
ವೀಕ್ಷಕರೇ, ಇಲ್ಲಿ ಬರ್ತಕ್ಕಂತ ಜನರ ಎಲ್ಲ ರೆಸ್ಪಾನ್ಸಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡು ಗುಣಮಟ್ಟಗಳನ್ನ ಕಾಯ್ದುಕೊಂಡಿದ್ದಾರೆ ಮತ್ತು ಇದು ತುಂಬಾ ಬಡವರಿಗೆ ತುಂಬಾ ಸಹಾಯ ಆಗಿದೆ. ಬಡವರು ಅಷ್ಟೇ ಅಲ್ಲ, ಕೆಲಸ ಮಾಡುವವರು ಸಹಿತ ಬರ್ತಾ ಇದ್ದಾರೆ. ಯಾಕಂದ್ರೆ ಉತ್ತಮ ಗುಣಮಟ್ಟ ಮತ್ತು ಕ್ವಾಲಿಟಿಯನ್ನು ಕಾಪಾಡ್ಕೊಂಡಿದ್ದಾರೆ. ಆದರೆ ಇಂದಿರಾ ಕ್ಯಾಂಟೀನ್ ನಲ್ಲಿ ಕೆಲಸ ಮಾಡ್ತಕ್ಕಂತ ಮಹಿಳಾ ಸಿಬ್ಬಂದಿಗಳ ಸುರಕ್ಷತೆಯ ಪ್ರಶ್ನೆ ಬಂದಾಗ ಸೇಫ್ ಇಲ್ಲ ಇದು ಇಂದಿರಾ ಕ್ಯಾಂಟೀನ್. ಯಾಕಂದ್ರೆ ಇಲ್ಲಿ ಸಾಯಂಕಾಲ ಟೈಮ್ ಆದ್ರೆ ಏನಾಗುತ್ತೆ ಅಂದ್ರೆ ಕೆಲವರು ಪುಂಡ ಪೋಖ್ರಿಗಳು ಬರ್ತಾರೆ ಮತ್ತು ಡ್ರಿಂಕ್ಸ್ ಮಾಡ್ಕೊಂಡು ಬರ್ತಾರೆ. ಅವ್ರು ಏನ್ ಹೇಳ್ತಾರೆ, ಊಟದ ಜೊತೆ ಉಪ್ಪಿನಕಾಯಿ ಕೊಡಿ, ಹಪ್ಪಳ ಕೊಡಿ ಅಂತ ಕೇಳ್ತಿರ್ತಾರೆ. ಮತ್ತು ಐದು ಜನ ಏನ್ ಸಿಬ್ಬಂದಿಗಳು ಏನ್ ಕೆಲಸ ಮಾಡ್ತಿದ್ರಲ್ಲ, ಅವರ ಸುರಕ್ಷಿತ ಪ್ರಶ್ನೆ ಬಂದಾಗ ಅಪಾಯ. ಯಾಕಂದ್ರೆ ನೀವೆಲ್ಲ ನೋಡ್ತಾ ಇದ್ರೆ ಇಲ್ಲೆಲ್ಲ ಸಿಸಿ ಕ್ಯಾಮ್ರಾಗಳಿಲ್ಲ. ಅದು must and should CC camera ಹಾಕ್ಬೇಕು. ಅಂದ್ರೆ ಇಲ್ಲಿ ಹೇಗೆ ಕೆಲಸ ಅಂದ್ರೆ ಕೆಲಸ ಮಾಡೋಕ್ಕೂ ಕೂಡ ಅವ್ರಿಗೆ ಒಂದು ಧೈರ್ಯ ಬರುತ್ತೆ. ಯಾಕಂದ್ರೆ ಇದು ಇಂದಿರಾ ಕ್ಯಾಂಟೀನ್ ಏನೆಂಬುದು ಸರ್ಕಾರಿ ಹಾಸ್ಪಿಟಲ್ ಮುಂದ್ಗಡೆ ಮತ್ತು ಈ ಕಡೆ ಸಾಯಂಕಾಲ ಟೈಮಲ್ಲಿ ಜನ ಓಡಾಟ ಇರುವುದಿಲ್ಲ. ಹಾಗಾಗಿ ಮಸ್ಟ್ ಅಂಡ್ should ಪುರಸಭೆಯವರು ಸಿಸಿ ಕ್ಯಾಮ್ರಾ ಹಾಕ್ಬೇಕು. ಸಿಸಿ ಕ್ಯಾಮ್ರಾ ಹಾಕಿದ್ರ ಅಂತ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳ ಒಂದು ಜೀವನ ಭದ್ರತೆಯನ್ನು ಕೊಟ್ಟಾಗ ಮಾತ್ರ ಅವ್ರು ಇಲ್ಲಿ ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ. ಮತ್ತೆ ಇವರು ಸರಿಯಾಗಿ ಅವರು ಭದ್ರತೆಯನ್ನು ಕೊಡ್ಬೇಕಲ್ಲ. ಯಾಕಂದ್ರೆ ಅವರು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಯಾರು ಹಸಿದವ್ರಿಗೆ ಊಟ ಕೊಡ್ತಾರೋ ಅವರು ಅನ್ನಪೂರ್ಣೆ ಅಂತೇಳಿ ನಾವು ಕರಿತೀವಿ. ಅದು ಭಾರತೀಯ ಸಂಸ್ಕೃತಿ. ಅಂತ ಊಟ ಹಾಕ್ತಕ್ಕಂತ ಅನ್ನಪೂರ್ಣೆಯವರಿಗೆ ಭದ್ರತೆಯನ್ನೇ ಇವರು ಸರ್ಕಾರ ನೀಡದೇ ಇದ್ದಾಗ ಮತ್ತು ಇದು ಎಷ್ಟರ ಮಟ್ಟಿಗೆ ಸರಿ? ಒಟ್ಟಿನಲ್ಲಿ ಹೇಳೋದಾದ್ರೆ ಸಿಂದಗಿಯ ಇಂದಿರಾ ಕ್ಯಾಂಟೀನ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಮತ್ತು ಸಾರ್ವಜನಿಕರ ಪ್ರತಿಕ್ರಿಯೆ ಚೆನ್ನಾಗಿದೆ ಮತ್ತು ಇಲ್ಲಿ ಶುದ್ಧವಾದ ಊಟ ಮತ್ತು ಗುಣಮಟ್ಟವನ್ನು ಕೂಡ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಒಂದೇ ಒಂದು ಕೊರತೆ ಏನಪ್ಪಾ ಅಂತಂದ್ರೆ ಇಲ್ಲಿ ಫಲಕಗಳಲ್ಲಿ ಸಿಸಿ ಕ್ಯಾಮ್ರಾವನ್ನು ಅಳವಡಿಸಬೇಕು ಮತ್ತು ಒಂದಿಷ್ಟು ಟೈಮ್ ಟೇಬಲ್ ಅನ್ನು ಹಾಕ್ಬೇಕು. ಯಾಕಂದ್ರೆ ಬಹಳಷ್ಟು ಜನ ಮಧ್ಯಾಹ್ನ ಬರ್ತಾ ಇದ್ರು, ವಾಪಸ್ ಹೋಗ್ತಾ ಇದ್ರು. ಆದ್ರೆ ಇದು ಟೈಮ್ ಟೇಬಲ್ ಇದೆ, ಅಲ್ಲಲ್ಲಿ ಫಲಕಗಳಲ್ಲಿ ಟೈಮ್ ಟೇಬಲ್ ಹಾಕ್ಬೇಕು. ಇದು ಈ ಹೊತ್ತಿನ ವಿಶೇಷ. ನೀವು ನೋಡ್ತಾ ಇದ್ರ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ನಮಸ್ಕಾರ.